ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾದಂಥ ಎಳ್ಳು ಬೆಲ್ಲವನ್ನು ತಿನ್ನೋದು ಒಂದು ಸಂಪ್ರದಾಯ. ಈ ಎಳ್ಳು ಬೆಲ್ಲದಿಂದ ರುಚಿಯಾಗಿ, ಶುಚಿಯಾಗಿ ಹಾಗೆ ಆರೋಗ್ಯಕರವಾಗಿ ಮನೆಯಲ್ಲಿಯೇ ಈ ಚಿಕ್ಕಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಎಳ್ಳನ್ನು ಹುರ್ಕೊಳ್ಬೇಕು. ಅದಕ್ಕೆ ಕಡಾಯಿಯನ್ನು ಗ್ಯಾಸ್ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಅದರಲ್ಲಿ ಒಂದು ಕಪ್ ಅಷ್ಟೇ ಎಳ್ಳನ್ನು ಹಾಕ್ತಾಯಿದ್ದೀನಿ. ಈ ಎಳ್ಳು ಸ್ವಲ್ಪ ಡಿಮ್ ಆಗಿದೆ ನೋಡಿ, ಇದು ಅನ್ಪಾಲಿಶ್ಡ್ ಎಳ್ಳು. ಪಾಲಿಶ್ ಆಗಿರುವಂಥದ್ದು ತುಂಬಾ ವೈಟ್ ಆಗಿರುತ್ತೆ, ಅದನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಈ ಅನ್ಪಾಲಿಶ್ಡ್ ಎಳ್ಳನ್ನೇ ತೆಗೆದುಕೊಳ್ಳಿ. ಅಂಗಡಿಯಿಂದ ತಂದಿರುವಂಥ ಎಳ್ಳನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಸರಿಯಾಗಿ ಒಣಗಿಸಿಟ್ಕೊಂಡ್ರೆ ಈ ರೀತಿ ಚಿಕ್ಕಿ, ಲಡ್ಡು ಏನು ಬೇಕಾದರೂ ಅದನ್ನು ಮಾಡ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಮೊದಲಿಗೆ ಇದನ್ನು ಹುರ್ಕೊಳ್ಬೇಕಾಗುತ್ತೆ. ಹುರಿಯೋಕೆ ನೋಡಿ ಲೋ ಫ್ಲೇಮಲ್ಲಿ ಇದನ್ನು ಹುರ್ಕೊಳ್ಬೇಕು. ಒಂದು ಎರಡರಿಂದ ಮೂರು ನಿಮಿಷ ಸಾಕಾಗುತ್ತೆ ಇದನ್ನು ಹುರಿಲಿಕ್ಕೆ. ಇದು ಸ್ವಲ್ಪ ಚಿಟಪಿಟ ಅನ್ನಬೇಕು, ಅಲ್ಲಿ ತನಕ ಹುರಿದು ತೆಗೆದುಕೊಳ್ಬೇಕಾಗತ್ತೆ. ಚೆನ್ನಾಗಿ ಹುರಿದಾಗ ಅದು ಸ್ವಲ್ಪ ದೊಡ್ಡ ಆಗುತ್ತೆ, ಹಾಗೆಯೇ ಒಳ್ಳೆ ಪರಿಮಳ ಬರುತ್ತೆ. ಆನಂತರ ಇದನ್ನು ಬೇರೆ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೋತಾ ಇದ್ದೀನಿ. ಮತ್ತು ಪುನಃ ಅದೇ ಕಡಾಯಿಯಲ್ಲಿ ಎಷ್ಟು ಎಳ್ಳನ್ನು ತೆಗೆದುಕೊಂಡಿದ್ದೇನೆ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಒಂದು ಕಪ್ ಎಳ್ಳಿಗೆ ಒಂದು ಕಪ್ ಬೆಲ್ಲ. ಆ ಬೆಲ್ಲದ ಜೊತೆ ಒಂದು ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕಿದ್ದೇನೆ. ಲೋ ಫ್ಲೇಮಲ್ಲಿ ಬೆಲ್ಲವನ್ನು ಕರಗಿಸ್ಕೊಳ್ಬೇಕು ನೋಡಿ. ಈ ರೀತಿ ಚಿಕ್ಕಿಯನ್ನೆಲ್ಲ ಮಾಡಲಿಕ್ಕೆ ಬೆಲ್ಲ ಮಾತ್ರ ಒಳ್ಳೆ ಕ್ವಾಲಿಟಿ ತೆಗೆದುಕೊಳ್ಬೇಕಾಗತ್ತೆ. ಯಾಕೆಂದರೆ ಇದಕ್ಕೆ ನೀರನ್ನೆಲ್ಲ ಹಾಕಿ ಮತ್ತೆ ಸೋಸ್ಕೊಳ್ಳುವಂಥ ಪ್ರಕ್ರಿಯೆ ಇರೋದಿಲ್ಲಲ್ಲ, ಅದಕ್ಕೋಸ್ಕರ. ನೋಡಿ ಬೆಲ್ಲ ಚೆನ್ನಾಗಿ ಕರಗಬೇಕು. ಲೋ ಫ್ಲೇಮಲ್ಲಿ ಇದನ್ನು ಕರಗಲಿಕ್ಕೆ ಬಿಡಬೇಕು. ಅಲ್ಲಿ ತನಕ ನೋಡಿ ಇಲ್ಲಿ ಚಾಪಿಂಗ್ ಬೋರ್ಡಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಸವರಿಟ್ಕೋತಾ ಇದ್ದೀನಿ. ನೋಡಿ ಬೆಲ್ಲ ಚೆನ್ನಾಗಿ ಕರಗಿದೆ, ಹಾಗೆಯೇ ಒಳ್ಳೆ ಪಾಕ ಬರ್ತಾ ಉಂಟು. ಈಗ ಇದು ಪಾಕ ಕರೆಕ್ಟಾಗಿ ಬಂದಿದೆಯಲ್ವ ಅಂತ ಚೆಕ್ ಮಾಡಲಿಕ್ಕೆ ಒಂದು ಬೌಲಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಿ ಆ ನೀರಲ್ಲಿ ಎರಡು ಹನಿಯನ್ನು ಹಾಕಿದಾಗ ಅದು ಗಟ್ಟಿಯಾಗಿಬಿಟ್ರೆ ಪಾಕ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ನೋಡಿ ಬೆಲ್ಲದ ಪಾಕ ಪರ್ಫೆಕ್ಟಾಗಿ ಬಂದಿದೆ. ಈಗ ಇದಕ್ಕೆ ಮೊದಲೇ ಹುರಿದಿಟ್ಕೊಂಡಿರುವಂಥ ಎಳ್ಳನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಜೊತೆಗೆ ಫ್ಲೇವರಿಗೋಸ್ಕರ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಬೇಕು. ನೋಡಿ ಈಗ ಎಳ್ಳನ್ನು ಬೆಲ್ಲದ ಪಾಕಕ್ಕೆ ಹಾಕಿದ ತಕ್ಷಣ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲಿ ಬೇಯುವಂಥದ್ದೇನಿರಲ್ಲ, ಎಳ್ಳನ್ನು ಚೆನ್ನಾಗಿ ಹುರ್ಕೊಂಡಾಗಿದೆ, ಹಾಗೆಯೇ ಬೆಲ್ಲ ಕೂಡ ಪಾಕ ಬಂದಿದೆ. ಇಷ್ಟೇ ಸಾಕಾಗತ್ತೆ. ನೋಡಿ ಎಳ್ಳು ಬೆಲ್ಲ ಕರೆಕ್ಟಾಗಿ ಮಿಕ್ಸ್ ಆದ ನಂತರ ಅದನ್ನು ಬೇಗ ತೆಗೆದ್ಬಿಟ್ಟು ಒಂದು ಚಾಪಿಂಗ್ ಬೋರ್ಡ್ ಅಥವಾ ಪ್ಲೇಟ್ ಮೇಲೂ ಹಾಕಿಬಿಡಬೇಕು. ಆನಂತರ ಅದನ್ನು ಸರಿಯಾಗಿ ಸ್ಪ್ರೆಡ್ ಮಾಡಬೇಕು. ನೋಡಿ ಇದು ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನು ಸರಿಯಾಗಿ ಸ್ಪ್ರೆಡ್ ಮಾಡಬೇಕು. ಯಾಕೆ ಅಂದರೆ ತಣ್ಣಗಾಗಿಬಿಟ್ರೆ ಅದು ಗಟ್ಟಿಯಾಗಿಬಿಡುತ್ತೆ. ಈ ರೀತಿ ಚಪಾತಿ ಬೇಲನಿಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಅದ್ರ ಮೇಲೆ ರೋಲ್ ಮಾಡಿದಾಗ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಇದನ್ನು ಮಾಡ್ಕೊಳ್ಳಿಕ್ಕಾಗತ್ತೆ. ಇದು ಸ್ವಲ್ಪ ಬಿಸಿ ಇರುವಾಗಲೇ ಇದ್ರ ಮೇಲೆ ಚಾಕುವಿಂದ ಕಟ್ ಮಾಡಿ ಇಟ್ಕೋಬೇಕು. ಅಂದರೆ ಇದನ್ನು ತೆಗೆಯೋದು ಬೇಡ, ಆನಂತರ ತಣ್ಣಗಾದ ನಂತರ ಅದನ್ನು ತೆಗೆದುಕೋಬೇಕಾಗತ್ತೆ. ಬಿಸಿ ಇರುವಾಗಲೇ ಕಟ್ ಮಾಡ್ಕೊಳ್ಳೋದು ಸುಲಭ ಆಗುತ್ತೆ. ನೋಡಿ ಸುಲಭವಾಗಿ ಹಾಗೆ ಹೆಲ್ದಿಯಾಗಿ ಮನೆಯಲ್ಲೇ ಎಳ್ಳಿನ ಚಿಕ್ಕಿಯನ್ನು ಮಾಡ್ಕೋಬೋದು. ಈ ರೆಸಿಪಿ ತಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಹಾಗಾದರೆ ಸಂಕ್ರಾಂತಿ ಹಬ್ಬಕ್ಕೆ ಟ್ರೈ ಮಾಡಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you.